ನಮಸ್ಕಾರ ಸ್ನೇಹಿತರೆ, ಆರಾಮಾಗಿದ್ದೀರಾ? ನಿಮಗೆ ಒಂದು ಹೊಸ ಮನೆ ತೋರಿಸ್ತಾ ಇದ್ದೀನಿ ಇವತ್ತು. ಆ, ಇಪ್ಪತ್ತು ಮೂವತ್ತು ಸೈಟಲ್ಲಿ ಕಟ್ಟಿರುವಂಥ ಮನೆ ಇದು. ವೆಸ್ಟ್ ಫೇಸು, ನಾರ್ತ್ ಡೋರ್ ಇರುವಂಥ ಮನೆ. ವಿಡಿಯೋ ನೋಡೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಮತ್ತು ಲೈಕ್ ಮಾಡ್ಕೊಬಿಡಿ. ಬನ್ನಿ ಹಾಗಾದರೆ ಪಾರ್ಕಿಂಗ್ ಏರಿಯಾ ನೋಡ್ತಾ ಇದ್ದೀರಾ ಇವಾಗ. ನೋಡಿ, ಲೆಫ್ಟ್ ಸೈಡ್ಗೆ ಸಿಲಿಂಡ್ರನ್ನ ಇಡೋದಕ್ಕೆ ಒಂದು ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಗ್ರೌಂಡ್ ಫ್ಲೋರಲ್ಲಿ ನಿಮಗೆ ಸಿಂಗಲ್ ಬೆಡ್ರೂಮ್ ಮನೆ ತೋರಿಸ್ತೀನಿ ಇವಾಗ. ನೋಡಿ, ಸಂಪ್ ನೋಡ್ತಾ ಇದ್ದೀರಾ. ಬನ್ನಿ ಹಾಗಾದರೆ ಇವಾಗ ನಾರ್ತ್ ಡೋರಿಂದ ಒಳಗಡೆ ಎಂಟ್ರಿ ಆಗೋಣ. ಆ, ಇದು ಗ್ರೌಂಡ್ ಫ್ಲೋರಲ್ಲಿರುವಂಥ ಸಿಂಗಲ್ ಬೆಡ್ರೂಮ್ ಮನೆ ಇದು. ಪಾರ್ಕಿಂಗ್ನ ಒಂದು ಸ್ವಲ್ಪ ಕಮ್ಮಿ ಮಾಡಿ ಮತ್ತು ರೂಮು, ಹಾಲು, ಅಡುಗೆ ಮನೆಯನ್ನು ಮಾಡಿದ್ದಾರೆ ಗ್ರೌಂಡ್ ಫ್ಲೋರಲ್ಲಿ. ಸ್ವಲ್ಪ ದೊಡ್ಡ ದೊಡ್ಡದಾಗಿವೆ. ಆ, ನೋಡಿ, ನೋಡ್ತಾ ಇದು ರೂಮ್ ಇದು. ಎಲ್ಲ ಮನೆಗೂ ವುಡ್ ವರ್ಕ್ ಎಲ್ಲ ಮಾಡಿದ್ದಾರೆ. ರೂಮ್ ನೋಡ್ತಾ ಇದ್ದೀರಲ್ಲ, ಇದು ರೂಮ್ ಇದು. ಆ, ನೋಡಿ, ವಾರ್ಡ್ರೂಪ್ ಮಾಡಿದ್ದಾರೆ. ಈ ರೂಮಲ್ಲಿ ನೀವು ಆರಾಮಾಗಿ ದೊಡ್ಡ ಮಂಚನೇ ಹಾಕೋಬೋದು, ಅಷ್ಟು ಸ್ಪೇಸಿಯಸ್ ಆಗಿದೆ ಇದು. ಆ, ಈ ಕಡೆ ನೋಡ್ತಾ ಇದ್ದೀರಲ್ಲ ರೈಟ್ ಸೈಡ್ಗೆ, ಇದು ಬಂದು ವಾಶ್ರೂಮ್ ಇದು. ಬನ್ನಿ ಹಾಗಾದರೆ ಇವಾಗ ಗ್ರೌಂಡ್ ಫ್ಲೋರ್ ನೋಡಿದ್ವಲ್ಲ, ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಪಾರ್ಕಿಂಗ್ ಇನ್ನೊಂದು ಸತಿ ನೋಡಿದ್ರಿ. ಬನ್ನಿ ಇವಾಗ ನಾರ್ತ್ ಡೋರಿಂದ ಒಳಗಡೆ ಎಂಟ್ರಿ ಆಗೋಣ. ಇದು ಡಬಲ್ ಬೆಡ್ರೂಮ್ ಮನೆ ಇದು. ಇದರ ಖಾತಾ B B M P E ಖಾತಾ ಬರುತ್ತೆ. ಡೋರ್ ಕೂಡ ಅಷ್ಟೇ, ಒಂದು ಟೀಕ್ ವುಡ್ ಡೋರ್ ಹಾಕಿದ್ದಾರೆ. ಬನ್ನಿ ಒಳಗಡೆ ಎಂಟ್ರಿ ಆಗೋಣ ಇವಾಗ. ಫ್ಲೋರಿಂಗು ಅಷ್ಟೇ, ಒಳ್ಳೆ ಗ್ರಾನೈಟ್ ಹಾಕಿದ್ದಾರೆ, ಚೆನ್ನಾಗಿರೋದು. ಮತ್ತು ಪಾಲ್ ಸೀಲಿಂಗು ಅಷ್ಟೇ, ಪಾಲ್ ಸೀಲಿಂಗ್ ಎಲ್ಲ ಒಂದು ಸಿಂಪಲ್ಲಾಗಿ ಮಾಡಿದ್ದಾರೆ, ಚೆನ್ನಾಗಿದೆ. ಆ, ನೋಡಿ, ಅಡುಗೆ ಮನೆ ನೋಡ್ತಾ ಇದ್ದೀರಾ, ಅದ್ರ ಪಕ್ಕದಲ್ಲೇ ದೇವ್ರ ಮನೆ ಕೂಡ ಇದೆ ನೋಡಿರಿ. ಅದು ಕಾಣಿಸೋದೇ ಇಲ್ಲ ದೇವ್ರ ಮನೆ ಅಂತ. ಆ, ನೋಡಿ, ಇದು ಅಡುಗೆ ಮನೆ. ನೋಡಿ ಎಷ್ಟು ನೀಟಾಗಿ ಒಂದು ಡೋರ್ ಕೂಡ ಇಟ್ಟಿದ್ದಾರೆ. ಆಚೆ ಕಡೆ ಹೊರಗಡೆ ಹೋಗ್ಬೋದು ನೀವು. ಸುತ್ತಲೂ ನಿಮಗೆ ಕಿಚನ್ ಕ್ಯಾಬಿನೆಟ್ಸ್ ಎಲ್ಲ ಹಾಕಿದ್ದಾರೆ ನೋಡಿ, ನೀಟಾಗಿದೆ. ಇದು ದೇವ್ರ ಮನೆ. ಆ, ಇದು ಒಂಥರ ವಿಶೇಷವಾಗಿದೆ, ಒಂದು ವುಡ್ಡಲ್ಲಿ ಮಾಡಿದ್ದಾರೆ ಇದನ್ನು. ಇದು ಒಂದು ಬೆಡ್ರೂಮ್ ಇದು. ಆ, ದೇ ದೇವ ಮೂಲೆಗೆ ಬರುವಂಥ ಬೆಡ್ರೂಮು. ಇದಕ್ಕೂ ಕೂಡ ವುಡ್ ವರ್ಕ್ ಮಾಡಿದ್ದಾರೆ ನೋಡಿ, ನೀಟಾಗಿ ನೋಡ್ತಾ ಇದ್ದೀರಾ. ಇದು ಟ್ವೆಂಟಿ ತರ್ಟಿ ಸೈಟಲ್ಲಿ ಕಟ್ಟಿರುವಂಥ ಮನೆ, six hundred square feet. T V ಇಡೋದಕ್ಕೆ ಅಲ್ಲಿ ರೈಟ್ ಸೈಡಲ್ಲಿ ಮಾಡಿದ್ದಾರೆ. ಆ, ನೀವು ಇವಾಗ ನೋಡ್ತಾ ಇರುವಂಥದ್ದು ಇದು ಅಟ್ಯಾಚ್ ಆಗಿರುವಂಥ ಟಾಯ್ಲೆಟ್ ಇದು, ಹಾಲ್ಗೆ ಅಟ್ಯಾಚ್ ಆಗಿರುವಂಥದ್ದು ಇದು. ಆ, ಬನ್ನಿ ಇವಾಗ ರೂಮ್ಗೆ ಹೋಗೋಣ. ರೂಮ್ ಒಳಗಡೆ ನೋಡಿ, ಅವರೇ ಒಂದು ರೆಡಿಮೇಡು ಮಂಚನ ಮಾಡಿದ್ದಾರೆ. ಕಾಟನ್ನು ಅವರೇ ರೆಡಿ ಮಾಡಿಸಿದ್ದಾರೆ ನೋಡಿ. ಇದು ಕಾಟ್ ಇದು. ಇದಕ್ಕೆ ಅಟ್ಯಾಚ್ ಆಗಿ ಈ ರೂಮ್ಗೆ ನಿಮಗೆ ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ ನೋಡಿ. ಅದು ಚಿಕ್ಕದಾಗಿ ಒಂದು ಬಾತ್ರೂಮ್ ಕೂಡ ಮಾಡಿದ್ದಾರೆ ಇಲ್ಲಿ, ಟಾಯ್ಲೆಟು. ರೂಮ್ಗೆ ಅಟ್ಯಾಚ್ ಟಾಯ್ಲೆಟ್ ಇದು. ಈ ರೂಮ್ಗೂ ಅಷ್ಟೇ ನಿಮಗೆ ವುಡ್ ವರ್ಕ್ ಎಲ್ಲ ನೀಟಾಗಿ ಮಾಡಿದ್ದಾರೆ ನೋಡಿ. ವಾರ್ಡ್ರೂಪ್ ಇದು ನೀಟಾಗಿದೆ ನೋಡಿ, ಚೆನ್ನಾಗಿದೆ. ಆ, ಒಳ್ಳೆ ಕ್ವಾಲಿಟಿ ವಾರ್ಡ್ರೂಪ್ ಮಾಡಿದ್ದಾರೆ. ಆ, ನೋಡಿ, ಎದುರುಗಡೆ ನೋಡ್ತಾ ಇದ್ದೀರಲ್ಲ ಹಾಲ್ ಇದು. ಅದು ವಾಲ್ ಕ್ಯಾಬಿನು ಟಿ ವಿ ಇಡೋದಕ್ಕೆ.
ನೋಡಿ, ಇದು ಫಸ್ಟ್ ಫ್ಲೋರ್ ನೋಡಿದ್ವಲ್ಲ ಇವಾಗ. ಬನ್ನಿ ಈಗ ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಈ ಮನೆಗೆ ಕಾವೇರಿ ವಾಟ್ರ್ ಕೂಡ ಬರುತ್ತೆ ಮತ್ತು ಸಿ ಎಮ್ ಸಿ ವಾಟ್ರ್ ಕೂಡ ಬರುತ್ತೆ. ಬನ್ನಿ ಇವಾಗ ನಾರ್ತ್ ಡೋರಿಂದ ಒಳಗಡೆ ಎಂಟ್ರಿ ಆಗೋಣ. ನೀವೇನು ಸೆಕೆಂಡ್ ಫಸ್ಟ್ ಫ್ಲೋರಲ್ಲಿ ಏನು ನೋಡಿದ್ರಿ ಅದೇ ಥರನೇ ಇರುತ್ತೆ ಸೆಕೆಂಡ್ ಫ್ಲೋರು ಅಷ್ಟೇ, ಅಷ್ಟೇನು ವ್ಯತ್ಯಾಸ ಏನಿರಲ್ಲ. ಬನ್ನಿ ಇವಾಗ ಒಳಗಡೆ ಎಂಟ್ರಿ ಆಗೋಣ. ನೋಡಿ, ನೋಡ್ತಾ ಇದ್ದೀರಲ್ಲ, ಸೇಮ್ ಸೇಮ್ ಟು ಸೇಮ್ ಇದೆ. ಎಲ್ಲ ಗ್ರಾನೈಟು ಅದೇ ಸೇಮ್ ಗ್ರಾನೈಟೇ. ನೋಡಿ, ಎದುರುಗಡೆ ನೋಡ್ತಾ ಇದ್ದೀರಾ, ಇದು ಕಿಚನ್, ಇದು ಅಡುಗೆ ಮನೆ. ಕೆ ನೀವು ಕೆಳಗಡೆ ಏನು ನೋಡಿದ್ರೆ ಅದೇ ಥರ ಸೇಮ್ ಒಳ್ಳೆ ಕ್ವಾಲಿಟಿನೇ ಇದೆ ಇದುವೇ. ಮತ್ತು ನಿಮಗೆ ಇಲ್ಲಿ ಲೆಫ್ಟ್ ಸೈಡಲ್ಲಿ, ಈ ಕಡೆ ಲೆಫ್ಟ್ ಸೈಡಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಸೇಮ್ ಅಷ್ಟೇ. ಒಂದು ವುಡ್ಡಲ್ಲೇ ದೇವ್ರ ಮನೆ ಮಾಡಿದ್ದಾರೆ, ಪೂಜಾ ರೂಮು ಸಿಂಪಲ್ಲಾಗಿ. ಇದು ದೇವ ಮೂಲೆಗಿರುವಂಥ ಬೆಡ್ರೂಮ್. ಇದು ಎರಡು ಬೆಡ್ರೂಮ್ ಇದೆ ಈ ಮನೆಯಲ್ಲಿ. ನೋಡಿ, ನೋಡ್ತಾ ಇದ್ದೀರಾ. ಈ ಮನೆಯ address ಬಂದು ನಿಮಗೆ andrahalli, Magadi road, Herohalli cross, Bengaluru ninety one ಬರುತ್ತೆ. ಈ ರೂಮಲ್ಲಿ ಏನಂತಂದರೆ ನೋಡಿ, ಇದು ಅಟ್ಯಾಚ್ ಟಾಯ್ಲೆಟ್ ಇದು ರೂಮ್ಗೆ. ಈ ರೂಮಲ್ಲಿ ನಿಮಗೆ ಕಾಟನ್ನು ಇಲ್ಲಿ ಫಿಕ್ಸ್ ಮಾಡಿಲ್ಲ ಇವರು, ಕಾಟ್ ಇಲ್ಲ ಇದಕ್ಕೆ. ವುಡ್ ವರ್ಕ್ ಎಲ್ಲ ಮಾಡಿದ್ದಾರೆ, ವಾರ್ಡ್ರೂಪ್ ಎಲ್ಲ ಇದೆ. ನೋಡಿ, ಹಾಲ್ ಹಾಲ್ ನೋಡ್ತಾ ಇದ್ದೀರಾ ಇವಾಗ. ಬನ್ನಿ ಹಾಗಾದರೆ ಮೇಲೆ ಹೋಗೋಣ ಇವಾಗ ಟಾಪ್ಗೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ ನೋಡಿ. Okay friends, bye, take care.